ಅವರ ವ್ಯಕ್ತಿತ್ವ ಅಷ್ಟು ಸೆಳೆಯುತ್ತೆ. ನನ್ನ ತಾಯಿ ಜನರೇಷನ್ ಅವ್ರಿಗೂ ಇವ್ರು ಇಷ್ಟ, ನಮ್ಮ ಜನರೇಷನ್ಗೂ ಇಷ್ಟ, ನನ್ನ ಮಕ್ಕಳ ಜನರೇಷನ್ಗೂ ಇವ್ರಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಸ್ಯಾಂಡಲ್ವುಡ್ ಬ್ರ್ಯಾಂಡ್, ಬ್ಯೂಟಿ ಜೊತೆಗೆ ಬ್ರೈನ್ಸ್ ಇರುವಂತ ನಮ್ಮ ನೆಚ್ಚಿನ ಮೋಹಕ ತಾರೆ, ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಮೇಡಮ್ ಅವರನ್ನ ಬರಮಾಡ್ಕೊಳ್ಳೋಣ ಜೋರಾದ ಚಪ್ಪಾಳೆಯೊಂದಿಗೆ. ಹಾಗೆ ನಲ್ಮೆಯ ಸ್ವಾಗತ ಹಂಪಿ ಉತ್ಸವಕ್ಕೆ. ಸೌಂಡೇ ಇಲ್ಲ ಅಂತಿದ್ದಾರೆ ಮೇಡಮ್. ಎಲ್ಲರೂ ಕೈ ಮೇಲೆ ಮಾಡಿ, ಸೌಂಡ್ ಮಾಡಿ. ಸೂಪರ್. 22 ವರ್ಷ ಆದ್ರೂ ಸಿನಿಮಾ ಮಾಡ್ಲಿ ಮಾಡದೆ ಇರ್ಲಿ, ಕ್ರೇಜ್ ಅಂತೂ ಕಮ್ಮಿ ಆಗಿಲ್ಲ.
ನೀವೆಲ್ಲರೂ ಜೊತೆಗೆ ಹಾಡ್ತೀರಾ? ಇಲ್ಲಿ ಎಷ್ಟು ಜನ appu fans ಇದ್ದಾರೆ? ಅವ್ರಿಗೋಸ್ಕರ ಹಾಡೋಣ. ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಏನು ಮಾಡಿಲ್ವಾ? ಕಾರ್ಯಕ್ರಮ ಎಂಜಾಯ್ ಮಾಡ್ತಾ ಇದ್ದೀರಾ?
ಆಕ್ಚುಲಿ ನೀವ್ ಎಷ್ಟು ಜನ ಹಿಂದೆಗಡೆ ಇದ್ದೀರಾ ಕಾಣಿಸಲ್ಲ. ಸೊ ಮೊಬೈಲ್ ಆಚೆ ತೆಗೆದು ಟಾರ್ಚ್ ಆನ್ ಮಾಡಿ. ರಮ್ಯಾ ಮ್ಯಾಮ್ ಫ್ಯಾನ್ಸ್ ಎಲ್ರು ಕಮಾನ್.
ಇಲ್ಲಿ ಯಾರು ಚೆನ್ನಾಗಿ ಹಾಡ್ತೀರಾ? ಯಾರು ಚೆನ್ನಾಗಿ ಹಾಡ್ತೀರಾ? ಯಾರು ನನ್ನ ಜೊತೆ ಹಾಡ್ತೀರಾ? ನಿಮ್ ಸಾಂಗ್ ಗೊತ್ತಿದ್ಯಾ? ನೀನೇ ನೀನೇ. ಸುಮ್ಮನೆ ಹೇಳ್ಬೇಡಿ. ಹಾ.
ನನಗೆಲ್ಲ ನೀವೇ, ಮಾತು ನೀವೇ.
Thank you.
ಮಾತಾಡು ಮಾತಾಡ್ಯವ.
ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Thank you. ನಿಮ್ ಫೋಟೋ ಬೇಕಾ? ಬನ್ನಿ, ಅವರೊಬ್ಬರನ್ನ ಕರೆಸಿ.
ಏನೈತಿ? ಫೋಟೋ ಬೇಕಾ, ಫೋಟೋ ಬೇಕಾ? ಎಲ್ಲಾರು ಬಂದ್ರೆ ಹೆಂಗವ?
ಅವ್ರನ್ನ ಹೇಗಾದ್ರೂ ಕರೆಸಿ. ಆ ಕಡೆಯಿಂದ ಸ್ವಲ್ಪ ಬಿಡ್ತೀರಾ ಅವ್ರಿಗೆ ಬರಕ್ಕೆ? So sweet.
ಇವು ನಾವು.
ಹಾಯ್. ಹೇಗ್ ತೆಗಿತೀರಾ? ಹಾಗೆ ತೆಗಿ.
ಸಾಕ್ ಬಿಡು ಬೇ ಯವ್ವ, ಎಲ್ಲಾರು ಬಂದ್ಬಿಟ್ರ ಹಿಂದಾಗ.
ಅವ್ರನ್ನ ಕರೆಸಿ.
ಹಾಗೆ ಬಿಡಿಯಪ್ಪ. ಏ ಹೋಗ, ಬಿಡದಕ್ಕೆ ಹೋಗ ಬಿಡ. ಹಂಗ ಹಂಗ ಅನ್ಕೊಂಡ್ ಕೂಡ ಎಲ್ಲಾರು ಬರ್ತಾರೆ.
ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು.
ಸಾಕ್ ಸಾಕ್ ಸಾಕ್. ಕೊಡ್ತಯ್ಯ.
Thank you.
ಕಾಯ್ತಿದ್ದೆ ನಾನು ನೋಡ್ಬೇಕಂತ ಹೇಳಿ. ಇವತ್ತಾಗ್ತದೆ, ನಂಗೆ ತುಂಬಾ ಖುಷಿ ಆಯ್ತು. ನನ್ನ ಲೈಫಲ್ಲಿ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. I'm so happy, really.
Thank you. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಂತ ಹೇಳಿ.
ಏನ್ ಮಾಡ್ತಾ ಇದ್ದೀರಾ?
ನಾನು ಡ್ರಾಯಿಂಗ್ ಟೀಚರ್. ನಿಮ್ ಪೇಂಟಿಂಗ್ ನಾನು ಮಾಡಿದ್ದೆ ಮನೇಲಿ ಇದ್ದೀನಿ. ನೀವು ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನೀವು.
ಹೋಗಂಬಾರಪ್ಪ, ತಗ ಎತ್ತಗ ಹೋಗಿ ಅಲ್ಲಿ ಬರಪ್ಪ.
ಯಾಕೆ ರಮ್ಯಾ ಮ್ಯಾಮ್ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ರೆ ಈ ಕಾರಣಕ್ಕಾಗಿ. So that's really nice.
ಅವ್ರು ನಂಗೋಸ್ಕರ ಹಾಡು ಹೇಳ್ಬೇಕಂತೆ. ರೆಡಿ ಇದ್ದೀರಾ ಕೇಳಕ್ಕೆ? ಓಕೆ.
ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇನಿಯ ಎಂದರೆ ಅದಕ್ಕೂ ಎತ್ತರ. ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು, ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು. ಯುಗದಾಚಿಗೂ ಜಗದಾಚಿಗೂ ಜೊತೆಗೆ ಸಾಗುವೆ, ಕಡಲೆಲ್ಲವ ಅಲೆ ಸುತ್ತುವ ತರವೇ. ನಿನ ಸೇರುವೆ, ನಿನ ಸೇರುವೆ ನನ್ನೊಲವೇ. Ramya madam, I best you.
ಅವ್ರಿಗೆ ಜೋರಾಗಿ ಒಂದು ಚಪ್ಪಾಳೆ.
ನಡಿ ನಡಿಯಪ್ಪ, ಸಾಕು ನಡಿ.
ನಾನು
ಬರೀ ನಿಮ್ದ ನೋಡ್ಬೇಕು.
ಜಮೀರ್ ಅಹಮದ್ ಸರ್ಗೆ, ಗವ್ಯಪ್ಪ ಅವ್ರಿಗೆ, ನಮ್ಮ DC ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ, SP ಸಾಹೇಬ್ರಿಗೆ, ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ, ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ.
ನಿನ್ನೆ ಬರ್ಬೇಕಾಯ್ತು ಹನುಮಂತ ಮಾತ.
ಯಾಕಂದ್ರೆ ಇದು ನಾನು ಮೊದಲನೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಅಂಡ್ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಅಂಡ್ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೊಂದು ಏನಂದ್ರೆ, ಬೇರೆ ಕಡೆನೂ ಈ ತರ ಕಾರ್ಯಕ್ರಮ ಮಾಡ್ತಾರೆ, ಬಟ್ ನೀವು ಕನ್ನಡದವ್ರನ್ನ ನೀವು ಕರ್ಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ. ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು. So thank you so much ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ನಿಮ್ನೆಲ್ಲರೂ ನೋಡಿ ತುಂಬಾನೇ ಸಂತೋಷ ಆಯ್ತು. ಕಾರ್ಯಕ್ರಮನ ಎಂಜಾಯ್ ಮಾಡಿ, ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ. Thank you so much.
It means a lot. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಕರ್ನಾಟಕದ ಪದ್ಮಾವತಿ ಮೋಹಕ ತಾರೆ ರಮ್ಯಾ ಮೇಡಮ್ಗೆ ಮತ್ತೊಮ್ಮೆ ಜೋರು ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ.
ಬಿಡು ಯಪ್ಪ. ಏನಪ್ಪ.
ಸಲ್ಲಿಸಲಿಕ್ಕಾಗಿ ಮುಂದೆ ಬರಬೇಕಾಗಿ ಕೋರ್ಕೊಳ್ತಾ ಇದ್ದಾರೆ. ಸೊ
ಹಂಪಿಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೇನೆ ಈ.
ಸ್ವಲ್ಪನೇ ಸಮಯದಲ್ಲಿ ಕನ್ನಡದ ಖ್ಯಾತ ಗಾಯಕರು.